ಈ ಜಗತ್ತಿನಲ್ಲಿ ಮನುಷ್ಯ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು. ಆ ಮನಸ್ಸು ಮಾಡುವುದು ಅನ್ನೋದು ತುಂಬ ಮುಖ್ಯ. ಇಲ್ಲಿ ಏನೂ ಇಲ್ಲದೆ ಏನು ಬೇಕಾದರೂ ಆಗಬಹುದು. ಆ ರೀತಿ ಬೆಳೆದಿದ್ದಾರೆ ತುಂಬ ಜನ. ಬರೀ ಹಣಕಾಸಿನ ವಿಷಯದಲ್ಲ, ಕೈಗಳಿಲ್ಲದೆ ಕಾಲುಗಳಿಲ್ಲದೆ ಅದ್ಭುತವಾದ ಸಾಧನೆಯನ್ನು ಮಾಡಿದಂಥ ಮಹಾನ್ ಸಾಧಕರು ತುಂಬ ಜನ ಇದ್ದಾರೆ. ಏನು ಅಂದರೆ, ಯಾವುದು ಇಲ್ಲ ಅದು ಇದೆ ಅಂತ ಯಾರು ಕೆಲಸ ಮಾಡ್ತಾರೆ ಅವರು ಸಾಧನೆ ಮಾಡ್ತಾ ಹೋಗ್ತಾರೆ. ಎಲ್ಲವೂ ಇದ್ದು ಏನೂ ಇಲ್ಲ ಅನ್ನೋ ಥರದಲ್ಲಿ ಸೋಮಾರಿತನದ ಆಲಸ್ಯವಾಗಿ ಯಾರಿರ್ತಾರೆ ಅವರು ಏನೂ ಮಾಡೋದಕ್ಕಾಗೋದಿಲ್ಲ. ಇದು ಜೀವನ. ಆ ರೀತಿ ಕೈಯೂ ಇಲ್ಲದೆ ಕಾಲು ಇಲ್ಲದೆ ಬದುಕಿದ್ದ ಒಬ್ಬ ವ್ಯಕ್ತಿ ಇದ್ದಾರೆ. ಅವರ ಹೆಸರು ನಿಕ್ ವೋಯಾಚಿಚ್ ಅಂತ. ಈ ವ್ಯಕ್ತಿನ ನೀವು ಎಲ್ಲಾದರೂ ಯೂಟ್ಯೂಬಲ್ಲಿ ನೋಡಿರ್ತೀರ ಅಥವಾ ಪತ್ರಿಕೆ ಎಲ್ಲಾದರೂ ಒಂದು ಕಡೆ ನೋಡೇ ನೋಡಿರ್ತೀರ ಸಹಜವಾಗಿ. ಆದರೆ ಅವರಲ್ಲಿರೋ ಜೀವನ ಉತ್ಸಾಹ ಇದೆಯಲ್ಲ, ಅದನ್ನು ಯಾರೂ ಮರೆಯೋದಕ್ಕಾಗೋದಿಲ್ಲ. ಆ ರೀತಿ ಜೀವನೋತ್ಸಾಹ ಬಂದರೆ ಯಾರು ಬೇಕಾದ್ರೂ ಎಷ್ಟು ದೊಡ್ಡ ಮಟ್ಟಕ್ಕೆ ಬೇಕಾದ್ರೂ ಬೆಳಿಬೋದು. ಏನಂದರೆ, ಯಾವುದೋ ಒಂದು ಚಿಕ್ಕ ಅಂಗ ವೈಫಲ್ಯತೆ ಅಥವಾ ವಿಕಲತೆ ಇದ್ದಾಗ ಅದನ್ನೇ ದೊಡ್ಡದು ಮಾಡಿ ಬಳಲ್ತಾ ಇರೋರು ನಾವು ತುಂಬ ಜನ ನೋಡಿದ್ದೇವೆ. ಆದರೆ ಕೈಯೂ ಇಲ್ಲ ಕಾಲು ಇಲ್ಲ, ನಾನು ಹೇಗೆ ಬದುಕ್ಬೋದು ಅಂತ ಅವನು ಯಾವತ್ತೂ ಆ ರೀತಿಯಲ್ಲಿ ಯೋಚನೆ ಮಾಡಲಿಲ್ಲ. ನನ್ನ ಕೈ ಇಲ್ಲ ಕಾಲಿಲ್ಲ, ಆದರೂ ನಾನು ಬದುಕಿಸ್ತೀನಿ ಸಾಧಿಸ್ತೀನಿ ಅನ್ನೋ ಒಂದು ಹಠದಿಂದ ಸಾಧನೆ ಮಾಡ್ತಾ ಹೋದ, ಜಗತ್ತು ಪ್ರಸಿದ್ಧನಾದ ಅಂತ ನಿಕ್ ವೋಯಾಚಿಚ್ ಬಗ್ಗೆ ಇವತ್ತು ನಾನು ಮಾತಾಡ್ತೀನಿ. ಯಾಕಂದರೆ ಈ ವ್ಯಕ್ತಿ ಸಾವಿರಾರು ಲಕ್ಷಾಂತರ ಅಗಣಿತ ಜನಕ್ಕೆ ಮಾದರಿ ಆಗ್ಬೋದು. ಯಾರು ಏನು ಅನ್ನೋದ್ರ ಬಗ್ಗೆ ಈಗ ನಾನು ಹೇಳ್ತೀನಿ ನಿಮಗೆ. ನಿಕ್ ವೋಯಾಚಿಚ್ ಇವನು ಬೀಳ್ತಾನೆ, ಅಲ್ಲಿಂದ ಎದ್ದು ನಿಲ್ತಾನೆ, ಲಾಗ ಹೊಡೆಯುತ್ತಾನೆ, ಮೈ ಕುಣಿಸುತ್ತಾನೆ, ಎಲೆಕ್ಟ್ರಾನಿಕ್ ಸಂಗೀತ ಬಾರಿಸುತ್ತಾನೆ. ಇದರಲ್ಲೇನು ವಿಶೇಷ ಅಂತ ಅನ್ನಿಸ್ಬೋದಲ್ಲ.
ಇವನಿಗೆ ಕೈಗಳಿಲ್ಲ, ಕಾಲುಗಳೂ ಇಲ್ಲ, ತಲೆ, ಕಬಂಧ, ದೇಹ ತುದಿಯಲ್ಲಿ ಪಾದದಂಥ ಎರಡು ಪುಟ್ಟ ತುಂಡುಗಳು ಮಾತ್ರ ಇವೆ. ಇದಷ್ಟನ್ನೇ ಹೊತ್ತುಕೊಂಡು ಈತ ವಿಶ್ವದ ಸುತ್ತ ತಿರುಗುತ್ತಾನೆ. ಸರ್ವಸ್ವವನ್ನು ಕಳೆದುಕೊಂಡು ಹತಾಶ ಜನರಲ್ಲಿ ಜೀವನೋತ್ಸಾಹ ತುಂಬುತ್ತಾನೆ. ಇವನ ಕುರಿತು ಪುಸ್ತಕಗಳು ಬಿಸಿ ದೋಸೆಯಂತೆ ಮಾರಾಟವಾಗುತ್ತಿವೆ. ಇವನ ಸೇವಾ ಸಂಘಟನೆಗಳು ಜಗತ್ತಿನ ಜನರ ಮನೆ ಮಾತಾಗಿವೆ. ಇವನ ಮಾತು ಕೇಳಲು ಅಸಂಖ್ಯ ಜನರು ಬರುತ್ತಾರೆ. ಆ ಮಾತು ಕೇಳಿ ಕಣ್ಣೀರು ಸುರಿಸುತ್ತಾರೆ. ವಿಶೇಷ ಗಾಲಿ ಕುರ್ಚಿಯಲ್ಲಿ ಕುಳಿತು ಹೋಗುವಾಗ ದಾರಿ ಹೋಕರು ಬಂದು ಇವನನ್ನು ಅಪ್ಪಿಕೊಳ್ಳುತ್ತಾರೆ. ನಮ್ಮ ಬದುಕಿಗೆ ಒಂದು ತಿರುವು ನೀಡಿದಿ ಮಹಾಶಯ ಎಂದು ಅವನಿಗೆ ಧನ್ಯವಾದ ಹೇಳುತ್ತಾರೆ. ಈ ತರುಣ ನಿಕ್ ವೋಯಾಚಿಚ್ ಒಂದು ಕ್ಷಣ ತನ್ನನ್ನೇ ತಾನು ಮರೆತು ಅವರಲ್ಲಿ ಒಂದಾಗುತ್ತಾನೆ. ಇಂತಹ ನಿಕ್ ವೋಯಾಚಿಚ್ ಹುಟ್ಟಿದ್ದು 1982ರಲ್ಲಿ ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ಎಂಬ ಪಟ್ಟಣದಲ್ಲಿ. ವೈದ್ಯಕೀಯ ವಿಜ್ಞಾನದ ಯಾವುದೇ ಮುನ್ಸೂಚನೆ, ವಿವರಣೆ ಅಥವಾ ಎಚ್ಚರಿಕೆ ಇಲ್ಲದ ಅಸದೃಶ್ಯ ಜನ್ಮ ಇವನದು. ಟೆಟ್ರಾ ಅಮೇಲಿಯಾ ಸಿಂಡ್ರೋಮ್ ಎಂಬ ಅಪರೂಪದ ವೈಕಲ್ಯ ಅವನದಾಗಿತ್ತು. ಕೈ ಕಾಲುಗಳಿಲ್ಲದೆ ಭೂಮಿಗೆ ಬಂದ ಮಗುವನ್ನು ನೋಡಿ ಹೆತ್ತವರಿಗೆ ಶಾಕ್ ಯಾವ ರೀತಿಯಾಗಿರಬಹುದು ಊಹಿಸಿ. ತಾಯಿ ಅವನನ್ನು ಗರ್ಭದಲ್ಲಿ ಧರಿಸಿದ್ದ ನವಮಾಸಗಳಲ್ಲಿ ಯಾವುದೇ ತೊಂದರೆ ಕಾಣಿಸಿರಲಿಲ್ಲ. ಕುಟುಂಬದ ಚರಿತ್ರೆಯಲ್ಲಿ ಇಂತಹ ಯಾವುದೇ ವೈಚಿತ್ರ್ಯ ಲಕ್ಷಣವೂ ಇರಲಿಲ್ಲ. ಆಗ ತಾನೇ ಹುಟ್ಟಿದ ಮಗು ಇಂತಹ ಒಂದು ವೈಕಲ್ಯ ಹೊತ್ತು ಬಂದಿದ್ದಾನೆ ಎಂದಾಗ ಅವರ ಕಾಲ ಕೆಳಗಿನ ನೆಲವೇ ಕುಸಿದಿತ್ತು.
ನರ್ಸ್ ಆಗಿದ್ದ ತಾಯಿ ದುಷ್ಯ ಮತ್ತು ಪಾರ್ಟ್ ಟೈಮ್ ಪ್ಯಾಸ್ಟರ್ ಆಗಿದ್ದ ತಂದೆ ಬೋರಿಸ್ ವೋಯಾಚಿನ್ ಇಬ್ಬರಿಗೂ ಮಗುವಿನ ಭವಿಷ್ಯದ ಚಿಂತೆ. ಇಂಥ ವೈಕಲ್ಯ ಪಡೆದವನನ್ನು ನೋಡಿದರೆ ಜಗತ್ತು ಏನೆಂದಿತು? ಈ ನಿರ್ದಯಿ ಮಗು ಜಗತ್ತಿನಲ್ಲಿ ಹೇಗೆ ಬೆಳೆದಾನು? ಮಗುವಿಗೆ ಸಾಧ್ಯವಾದಷ್ಟು ಸಾಮಾನ್ಯ ಜೀವನ ಒದಗಿಸುವ ಆಸೆ ಅವರದಾಗಿತ್ತು. ಆದರೆ ಅದೇ ಹುಡುಗ ಮುಂದೊಂದು ದಿನ ಜಗತ್ತಿನ ಜನರ ಭಾವನೆಯಲ್ಲಿ ದೊಡ್ಡ ಮಟ್ಟಕ್ಕೇರುತ್ತಾನೆ. ಬದುಕಿನಾಸೆ ಕಳೆದುಕೊಂಡವರಿಗೆಲ್ಲ ರೋಮಾಂಚಕ ಸ್ಫೂರ್ತಿಯ ಚಿಲುಮೆಯಾಗುತ್ತಾನೆ ಎಂದು ಮಾತ್ರ ಯಾರೂ ಊಹಿಸಿರಲಿಲ್ಲ. ಕೈ ಕಾಲಿಲ್ಲದ ಹುಡುಗ ಜೀವನದುದ್ದಕ್ಕೂ ಅದೆಷ್ಟೋ ಸಾಮಾನ್ಯ ಅಸಾಮಾನ್ಯ ಸಮಸ್ಯೆ ಆತಂಕಗಳನ್ನು ಎದುರಿಸಬೇಕಾಗಿತ್ತು. ಅವಹೇಳನ, ದಾದಾಗಿರಿ, ಕೀಳಿರಿಮೆಗಳು ಅವನ ನಿರಂತರ ಸಂಗಾತಿಗಳಾಗಿದ್ದವು. ಒಬ್ಬನೇ ಮೂಲೆಯಲ್ಲಿ ಕುಳಿತು ತಾನು ಎಲ್ಲರಿಗಿಂತ ಯಾಕೆ ಭಿನ್ನವಾಗಿದ್ದೇನೆ ಎಂದು ಭಗವಂತನನ್ನು ಪ್ರಶ್ನಿಸುತ್ತಾ ಕುಳಿತಿರುವ ಸಮಯದಲ್ಲಿ ಖಿನ್ನತೆ, ಏಕಾಂತಗಳು ಕರಿನೆರಳಿನಂತೆ ಅವನ ಜೊತೆಗಿದ್ದವು. ಬದುಕಿನಲ್ಲಿ ನನ್ನ ಅಗತ್ಯವೇನಿದೆ ಎಂಬ ಪ್ರಶ್ನೆ, ಈ ಬದುಕಿಗೆ ಒಂದು ಅರ್ಥವಿದೆ ಎಂಬ ಹತಾಶೆ. ಶಾಲೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಆತ್ಮಗ್ಲಾನಿ ಅನುಭವಿಸಬೇಕಾಗಿತ್ತು. ಅವನನ್ನು ಸಾಮಾನ್ಯತೆಯ ಸಮೀಪ ತರುವ ಪ್ರಯತ್ನದಲ್ಲಿ 7 ವರ್ಷದವನಾಗಿದ್ದಾಗ ಕೃತಕ ಅವಯವಗಳನ್ನು ಕೊಡಿಸಲಾಗಿತ್ತು. ದೇಹಕ್ಕಿಂತ ಹೆಚ್ಚು ಭಾರದ ಈ ಕೃತಕ ಅಂಗಗಳನ್ನು ಹೊರುವುದೇ ಮಹಾಯಾತನೆಯಾಗಿತ್ತು. ಅವನು ತೊಟ್ಟ ಕೂಡ. ತಾನು ಬೇರೆಯವರಿಗಿಂತ ಭಿನ್ನ ಆಗಿದ್ದೇನೆ ಎಂದಾಗ ನಿಕ್ ಮತ್ತೆ ನಿರಾಶೆ ಕೂಪದಲ್ಲಿ ಮುಳುಗಿದ್ದ. ಒಂದು ಆಘಾತ ನಿಕ್ನ ಬದುಕಿಗೆ ತಿರುವು ತಂದಿತು. ಮನೆಯವರ ಶ್ರದ್ಧೆ ಅವನಿಗೆ ತನ್ನ ವೈಕಲ್ಯವನ್ನು ಮೀರಿ ನಿಲ್ಲಲು ನೆರವಾಯಿತು. ಅಸಾಧ್ಯವೆನಿಸಿದ ಕಾರ್ಯಗಳನ್ನು ಸಲೀಸಾಗಿ ಮಾಡತೊಡಗಿದ.
ಹಲ್ಲು ಬ್ರಷ್ ಮಾಡುವುದು, ಕೂದಲು ಬಾಚುವುದು, ಕಂಪ್ಯೂಟರ್ನಲ್ಲಿ ಟೈಪ್ ಮಾಡುವುದು, ಈಜು, ಆಟೋಟ, ಅಸಾಧ್ಯವನ್ನು ಸಾಧ್ಯವಾಗಿಸಿದ ಈ ಹುಡುಗ. ಅವನ ಅದಮ್ಯ ಉತ್ಸಾಹ ಸಹಪಾಠಿಗಳಲ್ಲಿ ಮಾತ್ರ ಅಲ್ಲ, ಶಿಕ್ಷಕರಲ್ಲಿ ಸ್ಫೂರ್ತಿ ತುಂಬಿತು. 7ನೇ ತರಗತಿಯಲ್ಲಿ ಇದೇ ಹುಡುಗ ಶಾಲೆಯ ಕ್ಯಾಪ್ಟನ್ ಆಗಿದ್ದ. ವಿದ್ಯಾರ್ಥಿಗಳ ಕೌನ್ಸಿಲ್ನ ಮುಖ್ಯಸ್ಥನಾಗಿದ್ದ. ಶಾಲೆ ಮತ್ತು ಅಕ್ಕಪಕ್ಕದ ಚಾರಿಟಿ ಫಂಡ್ಗಳಿಗೆ ಹಣ ಸಂಗ್ರಹಣೆಯ ತಂಡಗಳಲ್ಲಿ ನಾಯಕನಾಗಿದ್ದ. ಬದುಕಿನ ಪ್ರತಿಯೊಂದು ಅಡ್ಡಿ ಆಚರಣೆಯಲ್ಲಿಯೂ ಪ್ರತಿಯೊಂದು ಹೋರಾಟದಲ್ಲಿಯೂ ಒಂದು ಉದ್ದೇಶ ಇದೆ. ಹೋರಾಟದ ಬಗೆಗಿನ ನನ್ನ ಮನೋಭಾವವೇ ಅದರ ಫಲಿತಾಂಶವನ್ನು ನಿರ್ಧರಿಸುತ್ತದೆ ಎಂಬ ನಂಬಿಕೆ ಅವನಲ್ಲಿ ಬೆಳೆದಿತ್ತು. ಶ್ರದ್ಧೆ, ಕುಟುಂಬ, ಗೆಳೆಯರು, ಬದುಕಿನುದ್ದಕ್ಕೂ ಭೇಟಿಯಾದ ಜನರು ಒಂದಲ್ಲ ಒಂದು ರೀತಿಯಲ್ಲಿ ನನ್ನನ್ನು ಪ್ರೋತ್ಸಾಹಿಸಿದರು. ಅದರಿಂದಾಗಿ ಇಷ್ಟೆಲ್ಲ ಸಂಗ್ರಾಮಗಳಲ್ಲಿ ಗೆದ್ದಿದ್ದೇನೆ. ಹೋರಾಡುವ ಶಕ್ತಿ ಮತ್ತು ಹುಮ್ಮಸ್ಸು ಪಡೆದಿದ್ದೇನೆ ಎನ್ನುತ್ತಾನೆ ನಿಕ್. ಶಾಲೆಯ ಬಳಿಕ ಕಾಲೇಜು ವ್ಯಾಸಂಗ. ಅಕೌಂಟಿಂಗ್ ಮತ್ತು ಫೈನಾನ್ಷಿಯಲ್ ಪ್ಲಾನಿಂಗ್ಗಳಲ್ಲಿ ಡಬಲ್ ಪದವೀಧರನಾಗಿ ತೇರ್ಗಡೆಯಾದ. ಜನರು ಅವನ ಸಾಧನೆಯಿಂದ ಸ್ಫೂರ್ತಿ ಪಡೆಯುತ್ತಿದ್ದರು. ತನ್ನಲ್ಲಿ ಏನೋ ವಿಶೇಷ ಇದೆ ಎಂದು ನಿಕ್ ಕಂಡುಕೊಂಡಿದ್ದು ಆಗ. ಕಾಲೇಜ್ ಮುಗಿಸಿ ಹೊರಗೆ ಬಂದಾಗ ನಿಕ್ ಬದುಕಿನಲ್ಲಿ ತನ್ನ ಅರ್ಥ ಕಂಡುಕೊಂಡಿದ್ದ. ಬದುಕಿನಲ್ಲಿ ಹತಾಶರಾದವರಿಗೆ ಭರವಸೆ ಬೆಳಕು ತೋರಿಸುವ ಮಾರ್ಗದರ್ಶಕನಾಗಲು ನಿರ್ಧರಿಸಿದ. 19ನೇ ವಯಸ್ಸಿನಲ್ಲಿ ಅವನ ಕನಸು ಸಾಕಾರವಾಗಿತ್ತು. ಇಂಥ ನಿಕ್ ಅದೆಷ್ಟೋ ಅಸಾಧ್ಯ ಕಾರ್ಯಗಳನ್ನು ಸಾಧಿಸಿ ತೋರಿಸಿದ್ದಾನೆ. 2005ರಲ್ಲಿ Young Australian of the Year ಎಂಬ ಪ್ರತಿಷ್ಠಿತ ರಾಷ್ಟ್ರೀಯ ಪಾರಿತೋಷಕ ಪಡೆದಿದ್ದ. ಬ್ರಿಸ್ಬೇನ್ನಿಂದ ಅಮೆರಿಕದ ಕ್ಯಾಲಿಫೋರ್ನಿಯಾಗೆ ನೆಲೆ ಬದಲಾಯಿಸಿಕೊಂಡ. ಲೈಫ್ ವಿದೌಟ್ ಲಿಂಬ್ಸ್ ಎಂಬ ಅಂತಾರಾಷ್ಟ್ರೀಯ ಸಂಘಟನೆಯನ್ನು ಸ್ಥಾಪಿಸಿ ಅಂಗವಿಕಲರಿಗೆ ನೆರವು ನೀಡಲಾರಂಭಿಸಿದ. ವಿಶ್ವದಾದ್ಯಂತ 50 ಲಕ್ಷಕ್ಕೂ ಹೆಚ್ಚು ಜನರಿಗೆ ಬದುಕಿನ ಅರ್ಥ ತೋರಿಸುವ ನಿಕ್ ಎಲ್ಲರಿಗಿಂತ ಹೆಚ್ಚಿನ ಸಾಧನೆ ಮಾಡಿದ.
ನಿಕ್ 19 ವರ್ಷದವನಾಗಿದ್ದಾಗಲೇ ಸ್ಫೂರ್ತಿದಾಯಕ ಭಾಷಣಗಳನ್ನು ನೀಡಲು ಆರಂಭಿಸಿದ. ಇಂದು ಆಟಿಟ್ಯೂಡ್ is attitude ಎಂಬ ಸಂಸ್ಥೆಯ ಮೂಲಕ ಜನರಲ್ಲಿ ಸ್ಫೂರ್ತಿಯನ್ನು ತುಂಬುತ್ತಿದ್ದಾನೆ. ವಿಶ್ವದ ಸುತ್ತ 50ಕ್ಕೂ ಹೆಚ್ಚು ದೇಶಗಳಲ್ಲಿ ತಿರುಗಿ ವಿಶ್ವ ನಾಯಕರನ್ನು ಭೇಟಿಯಾಗಿದ್ದಾನೆ. ಸ್ಲಮ್ಗಳಲ್ಲಿ, ಚರ್ಚ್ಗಳಲ್ಲಿ, ಶಾಲೆಗಳಲ್ಲಿ, ಕಾರ್ಪೊರೇಟ್ ಬೋರ್ಡ್ ರೂಮ್ಗಳಲ್ಲಿ ತನ್ನ ಕತೆ ಅನುಭವಗಳ ಮೂಲಕ ಅದನ್ನು ಸಾಹಸದ ಸಂದೇಶ ನೀಡುತ್ತಿದ್ದಾನೆ. ಶಿಕ್ಷಕರು, ವಿದ್ಯಾರ್ಥಿಗಳು, ಎಳೆಯರು, ಯುವಕರು, ವ್ಯಾಪಾರಿಗಳು, ಸ್ವ ಉದ್ಯೋಗಿಗಳು, ಮಹಿಳಾ ಉದ್ಯಮಿಗಳು, ಸ್ಲಮ್ ವಾಸಿಗಳು ಇವನ ಸಂದೇಶದಿಂದ ಪ್ರೇರಿತರಾಗುತ್ತಾರೆ. ಇವನ ಕತೆ, ಇಂಟರ್ವ್ಯೂ ವಿಶ್ವದಾದ್ಯಂತ ಟಿವಿಗಳಲ್ಲಿ ಬರುತ್ತದೆ. ನೀನು ಹೇಗೆ ನಗಬಲ್ಲೆ ಎಂದು ಜನ ಕೇಳುತ್ತಾರೆ. ಕೈ ಕಾಲುಗಳಿಲ್ಲದ ವ್ಯಕ್ತಿ ಇತರರಿಗಿಂತ ಹೆಚ್ಚು ಸಮೃದ್ಧ, ಸಂಪೂರ್ಣ ಜೀವನ ಸಾಗಿಸುತ್ತಿದ್ದಾನೆ ಎಂದು ತಿಳಿದಾಗ ಅವರಿಗೆ ಇಲ್ಲೇನೋ ವಿಶೇಷ ಇದೆ ಎಂಬ ಸತ್ಯ ಅರಿವಾಗುತ್ತದೆ ಎನ್ನುತ್ತಾನೆ ನಿಕ್. ಮಕ್ಕಳಿಂದ ಹಿಡಿದು ತರುಣ ಹಿರಿಯರವರೆಗೂ ನಿಕ್ನ ಮಾತಿನ ಮೋಡಿಗೆ ಮರುಳಾಗದವರಿಲ್ಲ. ಮನುಷ್ಯ ದೊಡ್ಡ ಕನಸುಗಳನ್ನು ಕಾಣಬೇಕು ಎನ್ನುವುದು ನಿಕ್ ಹೇಳುವ ಪಾಠ. ತನ್ನದೇ ಉದಾಹರಣೆ ಕೊಟ್ಟು ಜನರು ತಮ್ಮ ದೌರ್ಬಲ್ಯವನ್ನು ಮತ್ತು ಪರಿಸರದ ಮಿತಿಗಳನ್ನು ಮೀರಿ ಬೆಳೆಯುವ ಹುಮ್ಮಸ್ಸು ತುಂಬುತ್ತಾನೆ. ಅಡಚಣೆಗಳನ್ನು ಸಮಸ್ಯೆಗಳೆಂದು ತಿಳಿಯುವ ಬದಲು ಪರರನ್ನು ತಟ್ಟುವ ಅವಕಾಶಗಳೆಂದು ತಿಳಿದುಕೊಳ್ಳಲು ಹೇಳುತ್ತಾನೆ ನಿಕ್. ಮನೋಭಾವ, ಆಟಿಟ್ಯೂಡ್ ಮನುಷ್ಯರ ಬಳಿ ಇರುವ ಅತಿ ದೊಡ್ಡ ಸಾಧನ ಎನ್ನುವ ನಿಕ್ ಅದನ್ನು ಬಳಸಿ ಜೀವನವನ್ನೇ ಬದಲಾಯಿಸುವ ಮಾರ್ಗ ತೋರಿಸುತ್ತಾನೆ. ಅಪರಾಧಿ ಮನೋಭಾವ ಮತ್ತು ಭವಿಷ್ಯದ ಭಯಗಳು ನಮ್ಮನ್ನು ಅಧೋಕೂಪಕ್ಕೆ ತಳ್ಳುತ್ತವೆ. ನಿರಂತರ ಸಾಧನೆ ಮತ್ತು ಸೋಲುಗಳನ್ನು ಪಾಠ ಕಲಿಸುವ ಅನುಭವಗಳೆಂದು ಎದೆಗಪ್ಪಿಕೊಳ್ಳುವ ಮನೋಭಾವವೇ ನಮ್ಮ ಅತಿ ದೊಡ್ಡ ಕನಸುಗಳನ್ನು ನೆರವೇರಿಸುವ ಕೀಲಿಕೈ ಎಂದು ಸಾರುತ್ತಾನೆ.
ನಿಕ್ ತನ್ನ ಅಂಗವೈಕಲ್ಯವನ್ನು ಒಪ್ಪಿಕೊಂಡಿದ್ದಾನೆ, ಎದೆಗಪ್ಪಿಕೊಂಡಿದ್ದಾನೆ. ತನ್ನ ಪರಿಸ್ಥಿತಿಯ ಬಗ್ಗೆ ತಮಾಷೆ ಮಾಡಿ ಕೆಲವಾರು ಕಸರತ್ತುಗಳನ್ನು ತೋರಿಸುತ್ತಾನೆ. ತನ್ನ ವಿಶಿಷ್ಟ ತಮಾಷೆಯ ಮನೋಭಾವ, ನಿರಂತರ ಪರಿಶ್ರಮ ಮತ್ತು ಶ್ರದ್ಧೆಯಿಂದ ಜೀವನದ ಸವಾಲುಗಳನ್ನು ಎದುರಿಸಿದ್ದಾನೆ. ಜನರಿಗೆ ತಮ್ಮ ದೃಷ್ಟಿಕೋನಗಳನ್ನು ಬದಲಾಯಿಸುವ, ಜೀವನದ ಮೌಲ್ಯಗಳಿಗೆ ಹೊಸ ವ್ಯಾಖ್ಯಾನ ಕೊಟ್ಟು ಬೆಳವಣಿಗೆಯ ದಾರಿ ಹಿಡಿಯುವ ಪಾಠ ಹೇಳುತ್ತಾನೆ ನಿಕ್. ಈ ಹೊಸ ವ್ಯಾಖ್ಯಾನವನ್ನು ಬಳಸಿ ಬದುಕನ್ನು ಮಾರ್ಪಡಿಸುವ ಮೂಲಕ ಕನಸುಗಳನ್ನು ಸಾಕಾರಗೊಳಿಸುವುದು ಎಷ್ಟು ಸುಲಭ ಎಂದು ದಾರಿ ತೋರಿಸ್ತಾನೆ. ಲೈಫ್ ವಿದೌಟ್ ಲಿಮಿಟ್ಸ್, ಮಿತಿಯಿಲ್ಲದ ಬದುಕು. ಇದು ನಿಕ್ ತನ್ನ ಜೀವನ ಮತ್ತು ಕಾರ್ಯದ ಬಗ್ಗೆ ಬರೆದಿರುವ ಪುಸ್ತಕ. ಜೀವನ ಚರಿತ್ರೆಗಿಂತ ಹೆಚ್ಚಾಗಿ ಜಗತ್ತಿಗೊಂದು ಜೀವನ ದರ್ಶನವಾಗಿದೆ. ಅಂಧಕಾರದಿಂದ ಬೆಳಕಿಗೆ ಸಾಗುವ ಮಾರ್ಗದರ್ಶನವಾಗಿದೆ. ಯಾವ ಪರಿಮಿತಿಗಳಿಗೂ ಇಲ್ಲದ ಜೀವನ ಸಾಗಿಸುವುದು ಹೇಗೆ ಎಂಬ ಕೈಪಿಡಿಯಾಗಿದೆ ಈ ಪುಸ್ತಕ. ಹಲವು ದೌರ್ಬಲ್ಯಗಳ, ಕಟ್ಟುಪಾಡುಗಳ, ಹೊಣೆಗಾರಿಕೆಗಳ ನಡುವೆ ನೀವು ದಿಕ್ಕೆಟ್ಟಿದ್ದರೆ ಈ ಪುಸ್ತಕವನ್ನು ಖಂಡಿತ ಓದಬೇಕು. ನಿಮ್ಮ ಬಂಧನಗಳಿಂದ ಹೊರಬರುವ ಮಾರ್ಗ ತೋರಿಸುತ್ತದೆ. ವಿದೌಟ್ ಲಿಮಿಟ್ಸ್, ಮಿತಿಗಳು ನಿಮ್ಮದಾಗಿರಬಹುದು. ಬೇರೆಯವರು ಮೇಲೆ ಹೊರಿಸಲು ನೀವೇ ಅವಕಾಶ ಕೊಟ್ಟಿದ್ದಾಗಿರಬಹುದು. ಇದ್ಯಾವುದೇ ಮಿತಿಗಳಿಂದ ಮುಕ್ತಿ ತೋರಿಸುವ ಬೆಳಕು ಚೆಲ್ಲುತ್ತದೆ ಈ ಪುಸ್ತಕ. ಈ ಪುಸ್ತಕದಲ್ಲಿ ನಿಕ್ ತನ್ನ ವೈಕಲ್ಯದ ಬಗ್ಗೆ ಎಳೆಯವನಾಗಿದ್ದಾಗ ಹದಿಹರೆಯದಲ್ಲಿ ಮತ್ತು ತಾರುಣ್ಯದಲ್ಲಿ ಎದುರಿಸಬೇಕಾಗಿ ಬಂದಿದ್ದ ಮಾನಸಿಕ ಯುದ್ಧದ ಬಗ್ಗೆ ಕತೆ ಹೇಳುತ್ತಾನೆ. ಜಗತ್ತಿನಲ್ಲಿ ನನ್ನಂತೆ ಬೇರೆ ಯಾರಾದರೂ ಇದ್ದಾರೆ?
ನೋವು ಮತ್ತು ಅವಮಾನ ಬಿಟ್ಟರೆ ನನ್ನ ಬದುಕಿಗೆ ಬೇರೇನಾದರೂ ಉದ್ದೇಶ ಇದೆಯೇ ಎಂದು ತನ್ನ ಜೀವನದ ಅತಿ ದೀರ್ಘ, ಅತಿ ಏಕಾಂಗಿ ಸಮಯದಲ್ಲಿ ಚಿಂತಿಸುತ್ತಿದ್ದ ಎಂದು ಆರಂಭಿಸುವ ನಿಕ್ ಭಗವಂತನಲ್ಲಿ ಶ್ರದ್ಧೆಯ ಮೂಲಕ ತನ್ನಲ್ಲಿ ಚೈತನ್ಯ ಬೆಳಗಿಸಿದ ಬಗ್ಗೆ, ಬದುಕಿನಲ್ಲಿ ತನ್ನದೇ ಒಂದು ಉದ್ದೇಶವನ್ನು ಕಂಡು ಹಿಡಿದ ಬಗ್ಗೆ ವಿವರಿಸುತ್ತಾನೆ. ಪರರಲ್ಲಿ ವಿಶ್ವಾಸ ಬೆಳೆಸುವುದು, ಒಬ್ಬರಿಗೊಬ್ಬರು ನೆರವಾಗುವುದು, ಸಂಬಂಧಗಳನ್ನು ಬೆಳೆಸುವುದು, ಬದುಕಿನ ಸುದೀರ್ಘ ಪ್ರಯಾಣಕ್ಕೆ ಬೇಕಾದ ಶಕ್ತಿಯನ್ನು ಬೆಳೆಸುವುದು ಹೇಗೆಂದು ನಿಕ್ ಅನುಭವಪೂರ್ಣ ಪಾಠ ಕಲಿಸುತ್ತಾನೆ. ನಮ್ಮ ಅಳಿವಿನಲ್ಲಿಲ್ಲದ ಸನ್ನಿವೇಶಗಳನ್ನು ಒಪ್ಪಿಕೊಂಡು ನಮ್ಮಲ್ಲಿ ಹುದುಗಿರುವ ಸಹಜ ಶಕ್ತಿಗಳನ್ನು ಬೆಳೆಸಿ ಪರಿಪೂರ್ಣತೆಯ ಪಡೆಯಲು ಪ್ರೋತ್ಸಾಹಿಸುತ್ತಾನೆ. ನಿಮ್ಮ ಬದುಕಲ್ಲಿ ಎಲ್ಲವೂ ನೆರವೇರಲು ಸಾಧ್ಯವಿದ್ದರೆ ಏನು ಮಾಡುತ್ತೀರಿ? ಅದನ್ನು ಸಹಕಾರ ಮಾಡೋಣ ಬನ್ನಿ ಎಂದು ಆಮಂತ್ರಿಸುತ್ತಾನೆ ನಿಕ್ ವೋಯಾಚಿಚ್. ಮುಂದಿನ ಸಂಚಿಕೆಯಲ್ಲಿ ನಿಕ್ ವೋಯಾಚಿಚ್ ಅವರ ಬಗ್ಗೆ ಇನ್ನಷ್ಟು ವಿವರ ಕೊಡುತ್ತೇನೆ. ಈಗ ಇಲ್ಲಿಗೆ ನಮಸ್ಕಾರ.